ರೀ ಎಲ್ಲರಿಗೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ತಿಳು ಅವಲಕ್ಕಿ ಹೆಂಗೆ ಮಾಡೋದಂತ ನೋಡೋಣ. ನಾವು ಇದನ್ನ ಖಾರ ಹಾಕಿನೂ ಮಾಡ್ಕೋಬೋದು, ಇಲ್ಲ ಮೆಣ್ಸಿನ್ಕಾಯಿ ಹಾಕಿನೂ ಮಾಡ್ಕೋಬೋದು. ಸ್ವಲ್ಪ ಮೆಣ್ಸಿನ್ಕಾಯಿ ಹಾಕಿ ಏನು ಮಾಡ್ತೇವಲ್ಲ, ಸ್ವಲ್ಪ ಭಾಳ ಅದಕ್ಕೆ ಕಾಳಜಿ ತೊಗೊಂಡು ಮಾಡ್ಬೇಕಾಕೈತಿ. ನೋಡೋಣ ಯಾವ ರೀತಿ ಮಾಡೋದು ಅಂತೇಳಿ. ರೆಸಿಪಿ ಅದೇ ಇದ್ರೆ ಟೇಸ್ಟ್ ಚೇಂಜ್ ಇದೆ. ಧನಿಯಾ ಇದೆಲ್ಲ ಸ್ವಲ್ಪ ಅವಳು ಜೋಳ ಜಜ್ಕೊಂಡೇನಿ, ಅದ್ರ ಮಿಕ್ಸಿದಾಗ ಹಾಕ್ಕೊಂಡೇನಿ. ಇಲ್ಲಿ ಬಾಕಿ ಎಲ್ಲ ನಾನು ಈ ಕಡೆ ರೆಡಿ ಮಾಡ್ಕೊಂಡೇನಿ. ಸ್ವಲ್ಪ ಜಾಡ್ ಬುಟ್ಟಿ ತೊಗೊಳೋದು, ಇಲ್ಲಾಂದ್ರೆ ಪಾತ್ರೆಲಿ ತೊಗೊಳೋದು, ಅದ್ರೊಳಗೆ ಎಣ್ಣೆ ಕಾಯಿಸ್ಕೊಳ್ಳೋದು. ಎಣ್ಣೆ ಕಾಯಿಸ್ಕೊಂಡು ಆದ ಬಳಿಕ ನಾವು ಧನಿಯಾ ಏನು ಅವಳು ಜೋಳ ಜಜ್ಕೊಂಡಿದ್ದಿಲ್ಲ, ಅದನ್ನು ಎಣ್ಣೆ ಒಳಗೆ ಸ್ವಲ್ಪ ಕೆಂಪೂರ್ನ ಫ್ರೈ ಮಾಡ್ಕೊಳ್ಳೋದು. ಆಮೇಲೆ ಜೀರಿಗೆ ಪೌಡ್ರ ಮತ್ತು ಎಳ್ಳು ಪೌಡ್ರು ಅದನ್ನೂ ಸ್ವಲ್ಪ ತಯಾರು ಮಾಡ್ಕೊಂಡು ಅದನ್ನು ಇದ್ರೊಳಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದು ಕೆಂಪೂರ್ನ. ಆಮೇಲೆ ಇದ್ರೊಳಗೆ ಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋದು ನೋಡಿರಿ. ಇದನ್ನು ಒಂದು ಸ್ವಲ್ಪ ಹಸಿ ಮಾಯ್ಶ್ಚರ್ ಇರ್ತೈತಲ್ಲ, ಅದು ಹೋಗಿಸ್ ತನಕ ಅದನ್ನು ಫ್ರೈ ಮಾಡ್ಕೊಳ್ಳೋದು. ಆಮೇಲೆ ನಾವು ಇದಕ್ಕೆ ಕರಿಬೇವು ಹಾಕ್ಯವಲ್ಲ, ಪೂರ್ಣ ಫ್ರೈ ಮಾಡ್ಕೋಬೇಕು. ಅಂದರೆ ಇದ್ರದ್ದು ಮಾಯ್ಶ್ಚರ್ ಎಲ್ಲ ಹೋಗ್ಬೇಕು. ಯಾಕಂದ್ರೆ ಇದನ್ನು ನಾವು ಕಾಯಿಪಲ್ಲೆ ಮಾಡಕತ್ರ ಸ್ವಲ್ಪ ಹೆಚ್ಚು ಕಡಿಮೆ ನಡಿತೈತಿ, ಬಟ್ ಇದು ಒಂದು 10-15 ದಿವಸ ತಡಿಬೇಕಲ್ಲ ಚೂಡ. ಹೀಗಾಗಿ ಮಾಯ್ಶ್ಚರ್ ಕಡಿಮೆ ಆಗೋ ತನಕ ನಾವು ಚಲೋ ತನಕ ಕೆಂಪು ಫ್ರೈ ಮಾಡ್ಕೊ, ಗ್ಯಾಸ್ ಯಾವಾಗೂ ಸಣ್ಣ ಇಟ್ಕೊಂಡನ ಮಾಡ್ಕೋಬೇಕು. ಆಮೇಲೆ ಬುಟ್ಟಿನೂ ಜಾಡ್ ತೊಗೋಬೇಕು. ಇದು ಫಸ್ಟ್ ಟೈಮ್ ಯಾರು ಮಾಡ್ತಾರಲ್ಲ ಅವ್ರಿಗೆ ಇದು ಟ್ರಿಕ್ ಯೂಸ್ ಮಾಡ್ಕೊಂಡ್ರೆ ಚಲೋ ಆಕೈತಿ. ಪ್ರತಿಯೊಬ್ಬರು ನಾವು ಹೆಣ್ಮಕ್ಳೆಲ್ಲ ಬರ್ತೀವಲ್ಲ, ನಾವು ಮಾಡ್ಕೋತೀವಿ, ನಮ್ಗೆ ಗೊತ್ತಾಗಂಗಿಲ್ಲ. ಫಸ್ಟ್ ಟೈಮ್ ಹೊಸ ಹುಡುಗಿಯರು ಮಾಡ್ತಾರಲ್ಲ, ಅವ್ರು ಇದೇ ರೀತಿ ಮಾಡ್ಕೋಬೇಕು. ಆಮೇಲೆ ಎಲ್ಲ ಫ್ರೈ ಆದ ಬಳಿಕ ನೋಡಿರಿ, ಒಂದು ಸ್ವಲ್ಪ ಕೆಂಪು ಊರ್ನೆಲ್ಲ ಆಗ್ಯಾವ. ಪುಟಾಣಿ ಹಾಕ್ಕೊಂಡೇನಿ. ಆಮೇಲೆ ಶೇಂಗದಾನೆ ಬ್ಯಾಳಿ ಮಾಡ್ಕೊಂಡು ಇಟ್ಕೊಂಡೀನಿ ಅದು ಮೊದ್ಲನ, ಅವನು ಇದ್ರೊಳಗನ ಹಾಕ್ಕೊಂಡು. ಆಮೇಲೆ ಅರ್ಶಿನ ಪುಡಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದು. ಎಲ್ಲ ಕಡೆ ಅಂದ್ರೆ ಹತ್ಕೋಬೇಕಾದ ಅರ್ಶಿನ ಪುಡಿ ಹಾಕಿರ್ತೇವೆ ಕಲರ್ಗೆ ಅಂತೇಳಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಇದ್ರೊಳಗನ ಹಾಕೊಳ್ಳೋದು. ಮ್ಯಾಲೆ ಹಾಕಿರೋ ಗೊತ್ತಾಗಂಗಿಲ್ಲ, ಹಿಂಗಾಗಿ ಎಣ್ಣೆ ಒಳಗೆ ಹಾಕಿತಂದ್ರೆ ಚಲೋ ತಂಗೆ ಮಿಕ್ಸ್ ಆಕೈತಿ. ನಾನು 2 ದಿವಸ ಬಿಸಿಲು ಒಳಗೆ ಅವಲಕ್ಕಿ ಇಟ್ಟಿದ್ನಿ, ಹಿಂಗಾಗಿ ಅವಲಕ್ಕಿ ಎಲ್ಲ ಮಸ್ತ್ ಕುರ್ಕುರಿತಿದ್ದು. ಅದನ್ನು ಈ ಪುಡ್ನಿ ಒಳಗೆ ಹಾಕೊಂಡು ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡು. ಆಮೇಲೆ ಮ್ಯಾಲೆ ಒಂದು ಸ್ವಲ್ಪ ಏನು ಮಾಡೋದು, ರುಚಿಗೆ ತಕ್ಕಷ್ಟು ಸಕ್ಕರೆ ಪೌಡ್ರ್ ಇರ್ತೈತಿಲ್ಲ, ಅದನ್ನು ಒಕ್ಕೊಳ್ಳೋದು. ಅದು ಸ್ಕಿಪ್ ಆಗೈತಿ, ಗೊತ್ತಾಗಿಲ್ಲ. ಆಮೇಲೆ ನಾವು ಚುನ್ಮರಿ ಯಾಕೆ ಹಾಕಿದ್ದೀವಿ ಅಂದ್ರೆ ಅವು ಸ್ವಲ್ಪ ಕುರ್ಕುರಿ ತರಬೇಕು, ಅವನು ಬಿಸಿಲಾಗ ಇಟ್ಟಿದ್ದು ನಾನು. ಚುನ್ಮರಿ ಯಾಕೆ ಹಾಕೋದಂದ್ರೆ ಇವು ಒಂದಕ್ಕೊಂದು ಹಿಂಗೆ ಅಂಟ್ಕೊತಾವಲ್ಲ, ಕಚ್ಚಾ ಚೂಡ ಅಂದ್ರೆ ಇವು ತಿಳು ಅವಲಕ್ಕಿ ಮಾಡ್ಕೋತೇವಲ್ಲ, ಇವು ಅಂಟ್ಕೊಳಂಗಿಲ್ಲ. ಹೀಗಾಗಿ ನಾವು ಚುನ್ಮರಿ ಹಾಕಿದ್ರೆ ಭಾಳ ಟೇಸ್ಟಿ ಆಕ್ಕವ. ನೋಡಿರಿ, ನಾವೆಲ್ಲ ಮೊದ್ಲನ ಹಾಕಿದ್ದೆ ಅಂತೇಳಿ ಮಸ್ತ ಮಿಕ್ಸ್ ಕಲಿಸ್ ಅಂದ್ರೆ ಅದ್ರ ಬಳಿಕ ನಮ್ದು ಚೂಡ ತಯಾರಾಯ್ತು. ಚೂಡ ನಿಮ್ಗೆ ಹೆಂಗೆ ಅನಿಸ್ತಾ, ರೆಸಿಪಿ ಹೆಂಗೆ ಅನಿಸ್ತಾ, ನೀವು ಇದೇ ರೀತಿ ಮಾಡ್ತೀರ, ಬೇರೆ ರೀತಿನ ಬೇರೆ ಟೇಸ್ಟಿನ ಮಾಡ್ತೀರಿ? ನಿಮ್ಮ ರೆಸಿಪಿನೂ ಇದ್ರೆ ಶೇರ್ ಮಾಡಿರಿ. ನೆಕ್ಸ್ಟ್ ಟೈಮ್ ನಿಮ್ಮ ರೆಸಿಪಿನೂ ನನ್ನ ಚಾನಲ್ ಒಳಗೆ ಹಾಕಿ ನಾನು ನಿಮ್ಮ ಹೆಸರು ಹೇಳ್ತೀನಿ. ರೆಸಿಪಿ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ಯಾವ ರೆಸಿಪಿ ಬೇಕಂತ ನಾ ಹೇಳ್ರಿ.